ನನ್ನ ಚಾನೆಲ್ ವೀಕ್ಷಣೆ ಮಾಡುವ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ನಾನಿವತ್ತು ಸಂಕ್ರಾಂತಿ ಪ್ರಯುಕ್ತ ಒಂದು ಪರಡಿ ಪಾಯಸ ಮಾಡಿ ತೋರಿಸ್ತೇನೆ. ನೋಡಿ, ಒಂದು ಲೋಟ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೆ. ಅದಕ್ಕೆ ಬೇಕಾದಷ್ಟು ಬೆಲ್ಲ, ಬೆಲ್ಲ ನೋಡಿಕೊಂಡು ಹಾಕ್ಕೊಳ್ಳುವ. ನೋಡಿ, ಈ ಅಕ್ಕಿ ಅರುವಾಗ ಈ ಕಾಯಿ ಹಾಕಬೇಕು. ಇದನ್ನೀಗ ನೋಡಿ, ಒಂದು ಕಪ್ ಕಾಯಿ ಹಾಕೊಂಡಿದೆ. ಇದನ್ನೀಗ ಸಣ್ಣ ಅರಿಬೇಕು, ಗ್ರೈಂಡ್ರಿಗೆ ಹಾಕಂತೆ. ಇದು ಆದಷ್ಟು ಗಟ್ಟಿ ಅರಿಬೇಕು ಫ್ರೆಂಡ್ಸ್. ಈ ಬೆಲ್ಲ ಒಂಚೂರು ಕೊದಿಗೆ ಇಟ್ಕೊಂಬ ಒಲೆ ಮೇಲೆ. ಫ್ರೆಂಡ್ಸ್, ಈಗ ಹಾಗೆ ಹಾಗೆ ಮಚ್ಚುತ್ತಾ ಇರಬೇಕು. ಮುಚ್ಚಿಟ್ಕೊಂಡಿಲ್ಲ ಹೀಗೆ. ಎರಡು ಉಪ್ಪು ಕಾಳು ಹಾಕಂತ ಇದ್ದೆ. ನೋಡಿ, ಗಟ್ಟಿ ಹರ್ಕೊಂಡಿದೆ. ಈಗ ತಗೊಂಡ್ರೆ ಸರಿ. ಇದು ಫಸ್ಟ್ ಕಾಯಿ ಹಾಲು, ಸೆಕೆಂಡ್ ಕಾಯಿ ಹಾಲು, ಥರ್ಡ್ ಕಾಯಿ ಹಾಲು ತೆಗೆದಿಟ್ಕೊಂಡಿದೆ. ನಾವು ಬೆಲ್ಲ ಕರ್ಸಿಗೆ ಇಟ್ಟೇವಲ್ಲ, ಅದನ್ನು ಒಂದ್ಸಲ ಹರ್ಕೊಂಬ ಫ್ರೆಂಡ್ಸ್, ಅಡಿಯೆಲ್ಲ ಮಣ್ಣಿದ್ರೆ. ಫ್ರೆಂಡ್ಸ್, ಈಗ ಬೆಲ್ಲದ ಸಮ ಕರಗಿತಲ್ಲ, ಒಂಚೂರು ಹಿಂಗೆ ಹರ್ಕೊಂಡ್ಬಿಡುವ. ಅಡಿ ಸಹ ಮಣ್ಣು ನೋಡಿ, ಎಷ್ಟಪ್ಪ ಮಣ್ಣಿತ್ತು ನೋಡಿ. ವಾಪಸ್ ಇದಕ್ಕೆ ಹಾಕೊಂಬ, ಹಾಕೊಂಡ್ಬಿಟ್ಟು ಅರ್ಪಿದನ್ನು ಹಾಕೊಂಡು ನೋಡಿ ಫ್ರೆಂಡ್ಸ್, ಮೂರನೇ ಕಾಯಿ ಹಾಲು ಹಾಕೊಂಬ. ಸಮ ಕುದಿ ಬರುವಾಗ ನಾವು ಅರ್ದು ಇಟ್ಕೊಂಡದನ್ನು ಇದಕ್ಕೆ ಹಾಕಬೇಕು. ತೋರಿಸ್ತೀನಿ ನಾನು. ತೂತು ಇದ್ದದ್ದು ಸಟ್ಗ ಇದಕ್ಕೆ ಹಾಕೊಂಡಿದೆ ನೋಡಿ. ಇಲ್ಲಿ ಹೀಗೆ ಬೀಳ್ತಾ ಇತ್ತು ನೋಡಿ, ಕೆಳಗೆ ಕಾಳು ಕಾಳು ಬೀಳ್ತಾ ಇತ್ತು. ಈ ಸಲ ಬಡ ಬಡ ಸಹ ಹಾಕಿ ಬಿಡಬಾರ್ದು, ಹೀಗೆ ಮೆಲ್ಲ ಬೀಳ್ತಾ ಇರಬೇಕು, ಬೇಯ್ತಾ ಇರಬೇಕು. ಆಗ ಒಂದಕ್ಕೊಂದು ಅಂಟುದು ಇಲ್ಲ ಅದು. ಈ ಕಾಳೆಲ್ಲ ಸ್ವಲ್ಪ ಹೊತ್ತು ಬೇಯಲಿ, ಪೂರ ಹಾಕೊಂಡಾಯ್ತು. ಮತ್ತೊಂದು ಇಂಪಾರ್ಟೆಂಟ್ ಕೆಲಸ ಒಂದಿತ್ತು ಫ್ರೆಂಡ್ಸ್. ನಾವು ಖಾಲಿ ಆಯ್ತಲ್ಲ, ನಾವು ಇದನ್ನು ಮೇಯ್ನ್ ನಮ್ಮ ಪಾಯಸ ಲಾಯಕ್ ಆಗೋದೇ ಹೀಗೆ ಫ್ರೆಂಡ್ಸ್. ನೋಡಿ, ಇದನ್ನೆಲ್ಲ ಹೀಗೆ ಮಾಡ್ಕೊಳಕ್ಕೆಲ್ಲ ನೋಡಿ, ಪಾಯಸ ನಮಗೆ ದಪ್ಪ ಬರೋದೇ ಇದರಿಂದ. ಇನ್ನು ಇದೊಂದು ಸಲ ಇನ್ನೊಂದು ಕೊದಿ ಬಂದ ಕೂಡಲೇ ಕಾಯಿ ಹಾಲು ಹಾಕೊಂಡು ಬಿಡೋದು. ಅಲ್ಲಿಗೆ ನಮ್ಮ ಪಾಯಸ ರೆಡಿಯಾಗಿದೆ. ಫ್ರೆಂಡ್ಸ್, ನಾನು ಅರಿಶಿನ ಎಲ್ಲ ಹಾಕಂತ ಇದ್ದೆ. ತುಂಬ ಅಂದರೆ ತುಂಬ ಪರಿಮಳ ಫ್ರೆಂಡ್ಸ್ ಅರಿಶಿನ ಎಲ್ಲ ಹಾಕ್ಕೊಂಡ್ರೆ. ಹೀಗೆ ಕತ್ತರಿಸಿ ಹಾಕಿ ಬಿಡುವ. ಕುದಿ ಬರುವಾಗ ಪರಿಮಳ ಬರ್ತದೆ.
ಫ್ರೆಂಡ್ಸ್, ಕಾಯಿ ಹಾಲುಗಳೆಲ್ಲ ಹಾಕೊಂಡು ಬಿಡುವ ಇನ್ನು. ಫಸ್ಟ್ ಕಾಯಿ ಹಾಲು, ಸೆಕೆಂಡ್ ಕಾಯಿ ಹಾಲು. ಒಂಚೂರು ಏಲಕ್ಕಿ ಹುಡಿ ಹಾಕೊಂಡು ಬಿಡುವ. ಫ್ರೆಂಡ್ಸ್, ಬೌಲಿ ಟ್ರಾನ್ಸ್ಫರ್ ಮಾಡುವ. ಎಷ್ಟೋ ರುಚಿಯಾದ ಪರಡಿ ಪಾಯಸ ರೆಡಿಯಾಗಿದೆ ನೋಡಿ. ಕಾಳು ಕಾಳು ಹೇಗೆ ಎಷ್ಟು ಚಂದ ಬಂದಿದೆ ನೋಡಿ. ಅರಿಶಿಣ ಪರಿಮಳ, ಏಲಕ್ಕಿ ಪರಿಮಳ, ಅದ್ಭುತವಾದ ಪರಿಮಳ ಫ್ರೆಂಡ್ಸ್. ಇವಾಗ ಪರಡಿ ಪಾಯಸ ಅಂದರೆ ಕಾಯಿ ಹಾಲು ಎಲ್ಲ ಮೂರು ಸೇರಿ ತುಂಬ ಅಂದರೆ ತುಂಬ ರುಚಿ. ಇದು ತಿನ್ಬೇಕಾದ್ರೆ ನಾವು ಬರೀ ಬಾಳೆ ಎಲೆಗೆ ಹಾಕ್ಕೊಂಡು ಸುರಿಬೇಕು ಫ್ರೆಂಡ್ಸ್, ಅಷ್ಟು ರುಚಿಯ ಬಾಳೆ ಎಲೆ ಪರಿಮಳ ಸಹ ಬಂದು ಬಿಸಿ ಬಿಸಿ ಬಾಳೆ ಎಲೆಗೆ ಹಾಕ್ಕೊಳ್ಬೇಕು, ತಿನ್ಬೇಕು ಆ ಪಾಯಸ, ಅಷ್ಟು ರುಚಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ ಖಂಡಿತ ನೀವು ಸಹ ಟ್ರೈ ಮಾಡಿ ಒಂದು ಪರಡಿ ಪಾಯಸ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.